ನೀವು ಮಾಡೋ ಕೆಲಸ ನಾವು ಮಾಡ್ಕೊಟ್ಟಿದೀವ ಇಲ್ವಾ? ಇದು ಫಸ್ಟ್ ಅಲ್ಲ ಸರ್, ನಾಲ್ಕನೇ ಕೇಸ್ ಸರ್ ಇದು. ಇದೇ ಮನೇಲಿ ನಾಲ್ಕನೇ ಕೇಸ್ ಆಗ್ತಿರೋದು.
ನಾಲ್ಕನೇ ಕೇಸ್ ಒಂದಾಗಿರೋದು
ನೀವು ಕರ್ಕೊಂಡು ಹೋಗ್ತೀರ ರಾಜಮರ್ಯಾದೆಯಲ್ಲಿ, ಅವನು 2 ದಿನಕ್ಕೆ ಬೇಲ್ ತಗೊಂಡ್ ಹೊರಗೆ ಬರ್ತಾರೆ, ಮತ್ತೆ 5 ದಿನಕ್ಕೆ ಅದನ್ನೇ ಮಾಡ್ತಾರೆ. ನಾವೇನ್ ಮಾಡ್ಬೇಕು ಸರ್?
ಸರ್, ಇನ್ನೊಂದು ಟೋಟಲ್ ಇಡೀ ಜಿಲ್ಲೆಯಲ್ಲಿ ನಿಮ್ದು intelligence failure sir.
Failure department, failure department failure.
ಪ್ರತಿ ನಾವು ಏನೇನ್ ಪ್ರತಿ ಹೆಜ್ಜೆಗೂ ನಮ್ ಬಗ್ಗೆ ನೀವು ಗಮನ ಕೊಡ್ತಾ ಇದ್ದೀರಾ.
ಮಲೆನಾಡಿನ ಭಾಗದಲ್ಲಿ ಅಕ್ರಮ ಗೋಮಾಂಸ ದಂಧೆ ವ್ಯಾಪಕವಾಗಿ ನಡೆಯುತ್ತಿದೆ. ರಾತ್ರಿ ಸಂದರ್ಭದಲ್ಲಿ ಗೋವುಗಳನ್ನ ಗಾಡಿಗೆ ತುಂಬಿ ಸಾಗಿಸಲಾಗ್ತಾ ಇದೆ. ಇದರಲ್ಲಿ ಕೆಲವು ಗುಂಪು ಹೆಚ್ಚಾಗಿ ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಗೋವುಗಳನ್ನ ಕದ್ದು ಸಾಗಾಟ ಮಾಡ್ತಾ ಇದ್ರೆ, ಇನ್ನು ಕೆಲವು ಸ್ಥಳೀಯರು ಸಹ ಈ ದಂಧೆಯಲ್ಲಿ ತೊಡಗಿದ್ದಾರೆ. ಅದರಲ್ಲಿ ಒಬ್ಬ ಕೊಪ್ಪ ತಾಲೂಕಿನ ಕಾಳನಾಯಕನಕಟ್ಟೆಯ ನೂರುಲ್ಲಾ. ದುಡಿದು ತಿನ್ನಲು ಮೈ ಬಗ್ಗದ ಕಾಳನಾಯಕನಕಟ್ಟೆಯ ಖದೀಮ ನೂರುಲ್ಲನಿಗೆ ಕದಿಯದೆ ಅನ್ನ ತಿಂದರೆ ಅವನಿಗೆ ಗಂಟಲಿನಲ್ಲಿ ಅನ್ನವೇ ಇಳಿಯುವುದಿಲ್ಲ ಅನ್ಸುತ್ತೆ. ಈ ಹಿಂದೆ 3 ಬಾರಿ ಸ್ಥಳೀಯರು ಪ್ರತಿಭಟನೆ ಮಾಡಿ ಅಕ್ರಮವಾಗಿ ಕೂಡಿಟ್ಟಿದ್ದ ದನಗಳನ್ನ ಬಿಡಿಸಿದ್ರು. ಪ್ರಕರಣವೂ ಕೂಡ ದಾಖಲಾಗಿತ್ತಾದ್ರೂ ಕೆಲವೇ ದಿನಗಳಲ್ಲಿ ಜಾಮೀನಿನ ಮೇಲೆ ಹೊರಬಂದಿದ್ದ ಈತ ಈಗ ಅದೇ ಚಾಳಿ ಮುಂದುವರೆಸಿದ್ದಾನೆ. ತನ್ನ ಮನೆಯ ಹಿಂದೆಯೇ ಗೋವಿನ ತಲೆ ಕತ್ತರಿಸಿ ಮಾಂಸವನ್ನ ನೇತು ಹಾಕಿದ್ದು, ಈ ಸಂದರ್ಭದಲ್ಲಿ ಹಿಂದೂ ಸಂಘಟನೆ ಕಾರ್ಯಕರ್ತರು ದಾಳಿ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದು ನೂರುಲ್ಲಾನನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಮತ್ತು ಹಿಂದೂ ಸಂಘಟನೆಯ ನಡುವೆ ವಾಗ್ವಾದ ಕೂಡ ನಡೆಯಿತು. ಸಮಾಜದಲ್ಲಿ ಶಾಂತಿ ಕದಡುತ್ತಿರುವ ಈ ಕ್ರಿಮಿಗಳನ್ನ ಗಡಿಪಾರು ಮಾಡಬೇಕು ಅಂತ ಅಲ್ಲಿನ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ನಾವೇನ್ ಕಳ್ತನ ಮಾಡಿವ ಸರ್?
ಸರಿ.
ನಾವೇನ್ ಕಳ್ತನ ಮಾಡಿದ್ವಿ ಸರ್? ನಿಮ್ಗೇನಾದ್ರು ತೊಂದರೆ ಮಾಡೋದು ನಾವು ಬಂದ ತಕ್ಷಣ?
ನೋಡಪ್ಪ,
ಅಲ್ಲ, ಸೈಡಿಗೆ ಹೋಗಿ ಅಂತ ನೀವು ಮಾಡೋ ಕೆಲಸ ನಾವು ಮಾಡ್ಕೊಟ್ಟಿದೀವ ಇಲ್ವಾ?
ಸೈಡಿಗೆ ನೋಡಪ್ಪ,
ನಾವೇನಾರು ಅವನಿಗೇನು ಮ್ಯಾನೇಜ್ ಮಾಡಿದ್ವಾ ಅಥವಾ ಅವನಿಗೆ ತೊಂದರೆ ಮಾಡಿದ್ವಾ? ನಾವು ಏನೂ ಮಾಡಿಲ್ಲ. ಕಾನೂನು ರೀತಿಯಲ್ಲಿ ನಾವು ಏನೂ ಮಾಡಿಲ್ಲ.
ಒಬ್ರು ಒಬ್ರು
ಪ್ರತಿ ಸಲ ಇದು ಫಸ್ಟ್ ಅಲ್ಲ ಸರ್, ನಾಲ್ಕನೇ ಕೇಸ್ ಸರ್ ಇದು. ಇದೇ ಮನೇಲಿ ನಾಲ್ಕನೇ ಕೇಸ್ ಆಗ್ತಿರೋದು.
ನಾಲ್ಕನೇ ಕೇಸ್ ಒಂದಾಗಿರೋದು.
ನೀವು ಕರ್ಕೊಂಡು ಹೋಗ್ತೀರ ರಾಜಮರ್ಯಾದೆಯಲ್ಲಿ, ಅವನು 2 ದಿನಕ್ಕೆ ಬೇಲ್ ತಗೊಂಡ್ ಹೊರಗೆ ಬರ್ತಾರೆ, ಮತ್ತೆ 5 ದಿನಕ್ಕೆ ಅದನ್ನೇ ಮಾಡ್ತಾರೆ. ನಾವೇನ್ ಮಾಡ್ಬೇಕು ಸರ್?
ಅವನನ್ನ ಇಮಿಡಿಯೇಟ್ ಗಡಿಪಾರ್ ಮಾಡಿ ಸರ್.
ಅವನ್ನ ಗಡಿಪಾರ್ ಮಾಡ್ಬೇಕು,
ಅವನನ್ನ
ಗಡಿಪಾರಿ ಬರೀರಿ ಸರ್.
ಅವನ್ನ ಗಡಿಪಾರ್ ಮಾಡಿಲ್ಲ
ಮತ್ತೆ ಗಡಿಪಾರ್ ಮಾಡಿ. ಅವನು ಈ ಏರಿಯಾಗ ಬರಬಾರ್ದು ಇನ್ ಮುಂದೆ.
ಯಾರೋ ಒಬ್ಬ ಹಿಂದೂ ಸಂಘಟನೆ ಕೆಲಸ ಮಾಡ್ತಾನೆ ಅಂತ
ಇಡೀ ಊರಿನ
ಒಂದು ಕೇಸ್ ಹಾಕಿದಾಗ ರೌಡಿ ಶೀಟರ್ ಹಾಕ್ತೀರಾ, ಗಡಿಪಾರ್ ಮಾಡ್ತೀರಾ ಅಂತ
ಗಡಿಪಾರಿಗೆ ಬರೀತೀರಾ?
ಸರ್ ಅವನು
ಅವನನ್ನ ಮಾಡಿ ಸರ್.
ನೋಡಪ್ಪ, ನಾನು ಶೃಂಗೇರಿ ಸ್ಟೇಷನ್
ಸರ್ ಇಲ್ಲಿ ಕಡೆ
ಅದಕ್ಕೆ ಸರ್ ನಿಮಗೆ ವಿಷಯ ಗೊತ್ತಿಲ್ಲ ಸರ್.
ಆಯ್ತಾ? ಅರ್ಥ ಹೇಳದ್ ಕೇಳಪ್ಪ, ನಾನು ಶೃಂಗೇರಿ ಸ್ಟೇಷನ್, ಅವನು ಹಿನ್ನೆಲೆ ಏನಂತ ನನಗೆ ಗೊತ್ತಿಲ್ಲ.
ಅಲ್ಲ, ನೀವು ಫಸ್ಟ್ ಬಂದ್ ಮಾಡಿ ಮಾತಾಡಿ ಸರಿನಾ ಸರ್?
ಆಗುತ್ತೆ ಏ ನೋಡಪ್ಪ, ಒಬ್ರು ಒಬ್ರು
ನಮ್ ಸೈಡ್ ಹೋಗಿ ಅಂತ ನಾವ್ ಏನ್ ಮಾಡಿದ್ವಿ? ನಿಮ್ಗೇನ ತೊಂದರೆ ಮಾಡಿದ್ವ ಸರ್? ನಾವೇನ ನಾವು ನಮ್ಮ ಪಾಡಿ ನಾವು ನಿಂತಿದ್ವಿ ಸರ್. ನಾವು ಸೈಡ್ ಹೋಗಿ ಅಂತಂದ್ರೆ ನಾವ್ ಏನ್ ಕಳ್ತನ ಮಾಡಿದ್ವಿ ಸರ್?
ಏ ನೋಡಪ್ಪ, ಇಲ್ಲಿ ಹೇಳದ್ ಕೇಳಿ, ಹೆಸರೇನ್ ನಿಂದು ಹೆಸರು?
ಅವ್ನ್ ಕಳ್ಳ, ನೀವು ಅವ್ನ್ ಪ್ರೊಟೆಕ್ಟ್ ಮಾಡ್ತೀರಲ್ಲ ಸರ್, ಶರತ್ ಶರತ್ ಅಂತ ಹೇಳಿ.
ಶರತ್. ನೋಡಪ್ಪ, ನಾನು ನೀ ಸೈಡ್ ಹೋಗಂತಪ್ಪ.
ಅಲ್ಲ ಸೈಡ್ ನಾವ್ ಏನ್ ಮಾಡಿದ್ವಿ ಸರ್?
ಒಬ್ನೇ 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 ಒಬ್ನೇ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನಾವ್ ನಿಮ್ಗೇನ ತೊಂದರೆ ಮಾಡಿದ್ವಿ ಸರ್?
ನಾವು ಬೆಳಗ್ಗೆ 8 ಗಂಟೆಯಿಂದ ಇಲ್ಲಿದ್ದೀವಿ ಸರ್. ನಾವು ಇಷ್ಟೋ ತನಕ ನಿಮಗೆ ಮರ್ಯಾದೆ, ನಿಮ್ಮನ್ನ
ಒಂದ್ ಗಂಟೆ ಲೇಟಾಗಿ ಬಂದಿರ, ಇನ್ಫಾರ್ಮೇಶನ್ ಕೊಟ್ಟು ಒಂದ್ ಗಂಟೆ ಲೇಟಾಗಿ ಬಂದಿರ
ಹೇಳದ್ ಶರತ್ತು.
ವೆಯ್ಟ್ ಮಾಡಿ
ನೀವು.
ಸರ್, ಈಗ ನೀವು ಕೇಸ್ ಮಾಡು ಮಾಡೇ ಮಾಡ್ತೀರಾ, ನಾವು ಅವನ ಮನೆ ಒಳಗಡೆ ನೀವು ಹೊಡಿಕ್ ಆಗ್ತಿಲ್ವ ಸರ್ ನಮಗೆ?
ಸರ್, ವೆಯ್ಟ್ ಮಾಡಿ. ನಿಮ್ಮನ್ನ ನೀವು ಬಂದು ಎಲ್ಲ ಹೊರಗೋಗ್ರ ಅಂತ ಹೇಳಿ ತಪ್ಪು ಸರ್ ಅದು, ಅಲ್ವಾ? ನಾವು
ನಮಗ್ ಹೊಡೆಕ್ ಆಗ್ತಾ ಇಲ್ಲ ಸರ್, ಹೇಳಿ ಸರ್, ಹೇಳಿ ಸರ್, ಆಗ್ತಿತ್ತ ಇಲ್ಲ ಹೇಳಿ.
ನಾವು ಏನಕ್ಕೆ ತಾಳ್ಮೆಯಿಂದ ಇದೆ ಹೇಳಿ ಸರ್.
ನಿಮ್ಗೆ Hariharapura ಸ್ಟೇಷನ್ ಕೇಳಿ ಸರ್, ಎಲ್ಲಾ ಸಲನೂ ನಾವು ಕಂಪ್ಲೇಂಟ್ ಮಾಡಿದೀವಿ.
ನೀವು ನಮ್ಮ ಮೇಲೆ FIR ಮಾಡಿದ್ರೆ ಇದೇ ರಾಜ ಮರ್ಯಾದೆ ಕರ್ಕೊ ಹೋಗ್ತಿದ್ರಿ. ನಾವು ಅವನಿಗೆ ಬೆನ್ನೆಲ್ಲ ಮಾಡಿದ್ರೆ ಇದೇ ಮರ್ಯಾದೆ ನಮ್ಮನ್ನು ಕರ್ಕೊ ಹೋಗ್ತಿದ್ರಿ. ನಮ್ಗೆ ಬೇರೆ ಏನಿಲ್ಲ. FIR ಒಂದು ಹಾಕ್ಸೋಕೆ ಏನು ಸಮಸ್ಯೆ ಏನಿಲ್ಲ.
ನೋಡಪ್ಪ, ಸಮಸ್ಯೆ ಇಲ್ಲ, ಹೇಳೋದ್ ಕೇಳಿ. ಏನೋ ಕೇಸ್ ಆಗಿದೆ.
ಒಂದಲ್ಲ ಸರ್, ನಾಲ್ಕು
ನನ್ ಮಾತ್ ಕೇಳಿ. ನೀವ್ ಹೇಳ್ದಂಗೆ ರೌಡಿ ಶೀಟರ್ ಆಗಿರ್ಬೋದು, ಎಕ್ಸ್ಟಾರ್ಮೆಂಟ್ ಆಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿಂದ ಬೇಡಿ
ನೀವು ಅವನನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗೋದು ಬೇಡ, ಅವನಿಗೆ ಕಾಪ್ಸ್ ಹಾಕಿ. ನಮ್ ಬೇಡಿಕೆ ಅಷ್ಟೇ ಸರ್, ಅವನಿಗೆ ಕಾಪ್ಸ್ ಹಾಕಿ.
ಎಳ್ಕೊಂಡು
ನಾವು ಸರ್, ನಾವು ಯಾರು ತೊಂದರೆ ಮಾಡಲ್ಲ, ನಾವು ಯಾರು ತೊಂದರೆ ಮಾಡಲ್ಲ.
ನಾವು ಬರ್ತೀವಿ
ಇಲ್ಲ ಇಲ್ಲ ಇಲ್ಲ, ಇಲ್ಲೇ ಬಿಡ್ಲಿ, ಸಬ್ ಇನ್ಸ್ಪೆಕ್ಟರ್ ಬರ್ಲಿ.
ಅವ್ನ
ನೋಡಪ್ಪ, ಹೇಳೋದ್ ಕೇಳಿ, ನೀವ್ ಹೇಳ್ದಂಗೆ ನಾವು ಬೇಡಿ ಹಾಕ್ತಿವಿ, ನೆಡ್ಸ್ಕೊಂಡ್ ಕರ್ಕೋಗಂತ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ.
ಬೇಡ ಸರ್, ನಾವು
ಮತ್ತೆ ರಾತ್ರಿ ವ್ಯವಸ್ಥೆ ಏನಾಗ್ ಸರ್ ಅವನಿಗೊಂದು?
ಹಾಕಿ ಬೇಡಿ ಹಾಕಿ ಬೇಡಿ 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 ಹಾಕಿ ಬೇಡಿ
ಬೇಡಿ ಹಾಕ್ತಿವಿ. ನೋಡಿ, ನನ್ ಮಾತ್ ಕೇಳಿ, ನನ್ ಮಾತ್ ಕೇಳಿ ಎಲ್ಲ
ಸರ್, ನಾವು ಬರ್ತೀವಿ
ಬೇಡಿ ಹಾಕಿ.
ಗಮನ ಇಟ್ಕೊಳ್ಳಿ.
Hariharapura ಸ್ಟೇಷನ್ ಸರ್, ನಾವು ಬರ್ತೀವಿ.
ಏ, ನನ್ ಮಾತ್ ಕೇಳಿ, ನನ್ ಮಾತ್ ಕೇಳಿ ಎಲ್ಲ 5 ದಿವಸ ಕೇಳಿ.
ನೀವು ಬಂದ ತಕ್ಷಣ ಏನಕ್ಕೆ ಸೈಡ್ ಹೋಗಿದೆ ಅಂತ ನಮ್ಗೊಂದು ಇದನ್ನ ಹೇಳೇ ಹೋಗ್ಬೇಕು ಸರ್. ಇಲ್ಲ ಇಲ್ಲ ಇಲ್ಲ, ಸುಮ್ಮನಿರ.
ಹೇಳದ್ ಕೇಳಪ್ಪ.
ನೀವು ಬೇಡಿ
ಏ, ನನ್ ಮಾತ್ ಕೇಳಪ್ಪ.
ಏನಕ್ಕೆ ಹೇಳಿದ್ರು, ನಾವ್ ಏನಕ್ಕೆ ಹೇಳಿದ್ರು ಸೈಡ್ ಹೋಗಿ ಅಂತ?
ಏ, ಹೇಳದ್ ಕೇಳಿ.
ಇಲ್ಲ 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 ಶರತ್, ಅವ್ರು ಏನಕ್ಕೆ ಹೇಳಿದ್ರು ಕೇಳು ಕೇಳು,
ಏ
ಬೇಡ. ಅವರು ನಮ್ ಅವ್ರ ದೃಷ್ಟಿಯಲ್ಲಿ ಮತ್ತೆ ನಾವು ಕಳ್ಳರು,
ಕ್ಲಿಯರೆನ್ಸ್ ಕೂಡ ಕೇಳು. ನಾವು ಕಳ್ರು ಅವ್ರು ಅಲ್ಲ. ನೀವು ಏನಕ್ಕೆ ಹೇಳಿದ್ರು ಅಷ್ಟೇ ಹೇಳಿ ಸರ್, ಬೇರೆ ಏನು ಬೇಡ. ಏನಕ್ಕೆ ಕ್ಲಿಯರೆನ್ಸ್ ಹಂಗಂದ್ರೆ ಹೇಳಿ, ಕ್ಲಿಯರ್ ಕೊಟ್ಟು ಹೋಗಿ.
ನಾವು ಇಷ್ಟೋ ತನಕ ಸರ್ ಅವನ್ನ ಏನು ಮಾಡಿಲ್ಲ.
2 ಅವರ್ ಇತ್ತು ಸರ್ ನಮ್ಗೆ, 2 ಅವರ್ ಇತ್ತು ನಮ್ಗೆ. ಏನ್ ಬೇಕಾದ್ರೆ ಮಾಡ್ಬೇಕು.
ಕೇಸ್ ಮಾಡೇ ಮಾಡ್ತಿದ್ರು.
ಡಿಪಾರ್ಟ್ಮೆಂಟ್ ಬರೋಕಿದ್ರೆ ಮುಂಚೆ ಒಳಗಿದ್ದಾರೆ ಅಂತ
ನೋಡಪ್ಪ, ಹೇಳ್ತೀನಿ ಕೇಳಿ,
ಬಿಡ ಬಿಡ ಸಂದೀಪಣ್ಣ ಬಿಡ.
ಗೊತ್ತಿತ್ತು.
ಸುಮ್ನೆ
ಅವ್ರು ಕಾಪ್ಸ್ ತರ್ಲಿ, ಅವ್ನ ಹಾಕಿ ಕರ್ಕೊಂಡು ಹೋಗ್ಲಿ.
ಅಲ್ಲ ಅಲ್ಲ ಸರ್, ನಾ ಕೇಳೋದು ಇನ್ನೊಂದು ಏನಂದ್ರೆ, ಇವ್ರು ಇವನು 3 ಸತಿ ಅಲ್ಲ, 4 ಸತಿ ಅಲ್ಲ, 5 ಸತಿ ಸಿಕ್ಕು ಬಿದ್ದಾನೆ. ಇಷ್ಟು ತರಿ ಮತ್ತೆ ಮತ್ತೆ ಹೇಗ್ ಮಾಡ್ತಾನೆ?
ಮತ್ತೆ ಮತ್ತೆ ಅದನ್ನೇ ಮಾಡ್ತಾನೆ ಅಂತಂದ್ರೆ ನೀವು ನಮ್ಮನ್ನ ಕಳ್ಳರ ತರ ನೋಡ್ತೀರಂದ್ರೆ
ಏ,
ಪದೇ ಪದೇ ಅಲ್ಲ
ಹೇಗೆ?
ನೀವೆಲ್ರ ಕಳ್ತ ನೋಡ್ದೆ ಸುಮ್ನೆ ಆಯ್ತಾ?
ಅಲ್ಲಪ್ಪ, ಪದೇ ಪದೇ ಅವ ಯಾಕೆ
ಸೈಡ್ ಹೋಗಿ ಅಂದಿದ್ದು ಏನಕ್ಕೆ ಸರ್?
ಸುಮ್ನೆ ಡೋಂಟ್ ಸಿಚುಯೇಷನ್ ನ ಬದಲಾವಣೆ ಮಾಡಬೇಡಿ, ಆಯ್ತಾ?
ನಾವ್ ನಿಮ್ಗೇನು ಅಡಚಣೆ ಮಾಡುವ? ಇಲ್ಲ ಇಲ್ಲ, ಅವ್ರು ಕ್ಲಿಯರೆನ್ಸ್ ಕೊಟ್ಟೋಗ್ಬೇಕು ಅದಕ್ಕೆ ಏನಕ್ಕೆ ಅಂತ.
ಇಡೀ ಜಿಲ್ಲೆಯಲ್ಲಿ ಕಳೆದ ಒಂದು ತಿಂಗಳಿಂದ ನಾವೇ ಹಾಕ್ತಾ ಇದೀವಿ, ಪ್ರತಿ ಸ್ಟೇಷನ್ಗೂ ಇಂಟಿಮೇಟ್ ಮಾಡ್ತಾ ಇದೀವಿ, ಈ ತರ ದನ ಒಂದು ಫೋರ್ಡ್ ಗಾಡಿ ದನ ಕಳ್ತನ ಆಗ್ತಾ ಇದೆ ಅಂತ.
ಸುಮ್ನೆ ಬಿಡೋದ್ ಬೇಡ.
ನಿಮಗೆ ಇವನನ್ನ ಇಷ್ಟು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಆಗತ್ತೆ ಅಂತದ್ರಲ್ಲಿ ಈ ಟೆಕ್ನಾಲಜಿ ಇಷ್ಟು ಮುಂದುವರೆದಿದೆ ಸರ್.
ದನ ಕಳ್ಳನ್ ಹಿಡಿಯಕ್ಕಾಗಲ್ಲ.
ಬೇರೆ ಯಾರೋ 24 ಗಂಟೆ ಒಳಗೆ ಕಳ್ತನ ಮಾಡ್ದವನ್ನ ಎತ್ತಾಕೊಂಡ್ ಬರ್ತೀರಾ 24
ಸರ್, ನಮ್ಮ ಸ್ಟೇಷನ್ ಅಲ್ಲೇ ಇದು 4ನೇ ಕೇಸ್ ಸರ್.
ಇನ್ನೂ 15 ದಿನ ಆಗಿಲ್ಲ ಸರ್,
ಗಂಟೆ ಒಳಗಡೆ.
15 ದಿನ ಆಗಿಲ್ಲ.
ಇನ್ನು ಎಷ್ಟು ಉದಾಹರಣೆಗಳು ಬೇಕು ಸರ್ ಇಂಥದ್ದೊಂದು
15 ದಿನ ಆಗಿಲ್ಲ ಇನ್ನೊಂದು ಕೇಸ್ ಆಗಿ.
ಇನ್ನೊಂದು ಗಾಡಿ ಸ್ಟೇಷನ್ ಅಲ್ಲಿ ಇದೆ, ಇವನು ಮಾಡ್ತಾನೆ ಅಂತ ಹೇಳಿದ್ರೆ ಇವನ್ ಸಹ ಪ್ರತಿ
ಪ್ರೊಟೆಕ್ಟ್
ಅಲ್ಲ, ಹಂಗಾರೆ ಅವನಿಗೆ ಒಂದು ಹೆದರ್ಸಿ
ವರ್ಷ ದನ ಕೇಸಿಗೆ ಇವನೇ.
ಟೋಟಲ್ ಸರ್.
ಹೆದರ್ಸಿ ಸಾಯಿಲ್ಲ ಅವನು.
ಇನ್ನೊಂದು ಟೋಟಲ್ ಇಡೀ ಜಿಲ್ಲೆಯಲ್ಲಿ ನಿಮ್ದು ಇಂಟೆಲಿಜೆನ್ಸೇ ಫೇಲ್ಯೂರ್ ಸರ್.
Failure department, failure department failure
ಪ್ರತಿ ನಾವು ಏನೇನ್ ಪ್ರತಿ ಹೆಜ್ಜೆಗೂ ನಮ್ ಬಗ್ಗೆ ನೀವು ಗಮನ ಕೊಡ್ತಾ ಇದ್ದೀರಾ. ನಾವ್ ಹೇಳ್ತಿರೋದು
ಅವನ ಜೊತೆ ಇನ್ 3 ಜನ ಇದ್ರು, ಓಡಿದಾರೆ ಹಿಂದ್ಗಡೆ.
ಓಡೋಗಿದ್ದಾರೆ ಸರ್. ಬರ್ಕಳಪ್ಪ ಹೆಸರು
ಅವನ ಜೊತೆ ಓಡೋದು ಅವ್ನು ಕೇಳಿ ಸರ್, ಅವನ ಹತ್ರ ಕೇಳಿ.
ಇಬ್ರ ಮೂರ ಜನ ಇದ್ರು.
ಆಯ್ತಪ್ಪ, ಎಲ್ರನ್ನೂ
ನಮ್ದೇನ್ ಅಬ್ಜೆಕ್ಷನ್ ಇಲ್ಲ ಸರ್, ನೀವು ಮಾಡಿ
ತನಿಖೆ ಒಂಚೂರು ವಿಚಾರಣೆ ಮಾಡ್ಲಿಕ್ಕೆ ಅವ್ರ ಅವಕಾಶ ಕೊಡಿ
ನಾನು ಹೇಳದ್ ಕೊಡಿ, ಸುಮ್ನೆ ತಡ ಮಾಡ್ದ.
ಕಾಪ್ಸ್ ತರ್ಸಿ.
ನಾನು ಹೇಳದ್ ಕೇಳಿ.
ಇಲ್ಲ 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 ಇಲ್ಲ,
ಮಾಡ್ತೀವಿ ಕಣೋ, ವಿಚಾರಣೆ ಮಾಡ್ತೀವಿ ಕಣೋ,
ಏ, ನೀ ಬೇಡಿ ಕೇಳಿದೆ ನಾವು ಮಾಡ್ತೀವಪ್ಪ. ಏನ್ ಬೇಡಿ ಹಾಕ್ಬೇಕು,
ಬೇಡಿ ಬೇಡಿ ಯಾಕೆ ಕರ್ಕೊಂಡು
ಒಂಚೂರು
ನಾವು ಬೇಡಿ ಹಾಕ್ತೀವಿ.
ಹೋಗಿ.
ತಾಳ್ಮೆ ಇರ್ಬೇಕು ನೀವು. ತಾಳ್ಮೆ ತೋದ್ರೆ ಖಂಡಿತ ಮಾಡ್ತೀವಿ, ಆಯ್ತಾ?
ಬಟ್ ಗಮನ ಇಟ್ ಕೇಳಿ ಸುಮ್ನೆ. ಇದು ಅನಗತ್ಯ ಸಮಸ್ಯೆ.
10 ನಿಮಿಷ
ಯಾಕೆ ಅಂದ್ರೆ ಹೇಳ್ತೀನಿ ಕೇಳು, ಆಮೇಲೆ ಕೇಸ್ ಆಗಿದೆ, ಜೈಲ್ಗೆ ಹೋಗ್ತದೆ, ನೀವ್ ಹೇಳ್ದಂಗೆ ಆಮೇಲೆ ರೌಡಿ ಶೀಟು ಕೂಡ ಓಪನ್ ಆಗ್ತದೆ.
ಆಗ್ಬೇಕು ಸರ್.
ಹೇಳದ್ ಕೇಳು, ಹೇಳದ್ ಕೇಳಪ್ಪ.
ರೌಡಿ ಶೀಟರ್ ಮಾಡ್ಲೇಬೇಕು ಸರ್.
ಈಗ
ಗೌರವ ಇದೆ.
ಸರ್, ರೌಡಿ ಶೀಟರ್ ಗಡಿ ಪಾರ್ ಮಾಡಿ.
ಗಡಿ ಪಾರ್ ಮಾಡ್ಬೇಕು ಸರ್. ಒಬ್ರು ಮಾತಾಡಿ.
ಅವ್ನು ಈ
ಗಡಿ ಪಾರ್ ಮಾಡಿ.
ಈಗ ಸಂದೀಪಣ್ಣ, ಇದನ್ನ ಚರ್ಚೆ ಮಾಡೋದ್ ಬೇಡ.
ಊರಲ್ಲಿ ಉಳಿಯೋದು ಬೇಡ, ಗಡಿ ಪಾರ್ ಮಾಡ್ಬೇಕು. ಅವನು ಹಿಂದೂ ಮುಸ್ಲಿಮಿಗೆ ತಂದಿರೋ
ಅವನಿಗೆ ಬೇಡಿ ತಂದು ಹಾಕೊಂಡು ಹೋಗ್ಲಿ ಬಿಡು. ಬೇಡಿ ತಂದು ಕರ್ಕೊಂಡು ಹೋಗಿ ಅವನು ಬೇಡಿ ತಂದು.
ಇಲ್ಲಿ ಬೆಳಿಗ್ಗೆ ಸಿಕ್ಕ ಮೀನ್ ತಗೊಂಡು ನಮ್ಮೂರಿಗೆ ಬರ್ತಾರೆ.
ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ, ಕಳ್ಳನಿಗೆ ಸಪೋರ್ಟ್ ಮಾಡುವ ಪೊಲೀಸರಿಗೆ, ಪದೇ ಪದೇ ದನ ಕಡಿಯುವ ಕಳ್ಳನಿಗೆ, ದನ ಕಡಿಯುವ ಸಪೋರ್ಟ್ ಮಾಡುವ ಪೊಲೀಸರಿಗೆ, ದನ ಕಳ್ಳನಿಗೆ, ಅಮಾಯಕರ ಮೇಲೆ ದೌರ್ಜನ್ಯ ಮಾಡುವ ಪೊಲೀಸರಿಗೆ, ದನಗಳ್ಳರಿಗೆ ಸಪೋರ್ಟ್ ಮಾಡುವ ಪೊಲೀಸರಿಗೆ, ದನಗಳ್ಳನಿಗೆ ಸಪೋರ್ಟ್ ಮಾಡುವ ಪೊಲೀಸರಿಗೆ, ಅಮಾಯಕನಿಗೆ ದೌರ್ಜನ್ಯ ಮಾಡುವ ಪೊಲೀಸರಿಗೆ, ಪದೇ ಪದೇ ದನಗಳ್ಳತನ ಮಾಡುವ ಕಳ್ಳನಿಗೆ. ನಾವು ಹೋಗಲ್ಲ ಸರ್.
ಈ ಸತಿ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್.
ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ಬಿಡ್ತಿದೀವಿ.
ನಮ್ಮ ಮೇಲೆ ಕೇಸ್ ಹಾಕ್ರು ಪರವಾಗಿಲ್ಲ.
ನೆಕ್ಸ್ಟ್ ಪ್ರೊಟೆಸ್ಟ್ ಒಬ್ರಾರು ಒಬ್ರ, ಇಬ್ರಾರು ಇಬ್ರ ಸ್ಟೇಷನ್ ಹತ್ರ ನೀವು ಅವಾಗ ಏನ್ ಕೇಸ್ ಹಾಕ್ತೀರೋ ಹಾಕಿ ನೀವು ನಮ್ಮ ಮೇಲೆ ಹಾಕಿ.
ಸರ್, ಮುಂದೆ ಆಗುವಂತ ಅನಾಹುತ ನೇರ
ಅಲ್ಲಿ ನೀವು ಆಗ್ಲಿಲ್ಲ ಅಂದ್ರೆ ನಮಗ್ ಸಮಜಾಯಿಸಿ ಕೊಡೋದು ಬೇಡ ಸರ್, ನಮಗ್ ಬೇಡ, ನಮಗ್ ಸಮಜಾಯಿಸಿ ಬೇಡ, ನಮಗ್ ಸಮಾಧಾನ ಮಾಡೋದು ಬೇಡ ನೀವು.
ಸಹಕಾರ ಮಾಡಿ. ಬಟ್ ಅಣ್ಣ ಅಣ್ಣ ಅಣ್ಣ, ಮತ್ತೇನ್ ಗೊತ್ತಾ, ಗಾಡಿ ಸೀಸ್ಗಳಾಗಬೇಕು ಇಮಿಡಿಯೇಟ್.
ಆಗ್ತದೆ, 100%
ಗಾಡಿ ಸೀಸ್ ಆಗ್ಬೇಕು.
ಸರಿ, ನಾವ್ ಇಲ್ಲೇ ಇರ್ತೀವಿ. ನಾವು ಕರ್ಕೊಂಡು ಹೋಗಿ ಏನಾಗಿರಿ
ನೀವು ಹೋಗ್ಬನ್ನಿ, ನೀವು ಹೋಗ್ಬನ್ನಿ, ನೀವು ಹೋಗ್ಬನ್ನಿ, ನೀವು ಹೋಗ್ಬನ್ನಿ, ನಾವಿಲ್ಲೇ ಇರ್ತೀವಿ, ನೀವು ಹೋಗಿ.
ಜೊತೆಗಿದ್ದವ್ರು ಅಂತ ಹೇಳಿ ಹೇಳ್ಬೇಕು.
ಅರೆಸ್ಟ್ ಆಗಿಲ್ಲ ಅಂತ.
ಅವನಿಗೆ ಇಲ್ಲಿ ಏನಂತ ದಬ್ಬಾಳಿಕೆ ಮಾಡ್ತಾನೆ ಅಲ್ಲಿ. ಅವನು ಮರ್ಯಾದೆ ಕೊಡ್ತಾನೆ ಇಲ್ಸ ಅವನು.
ಬಿಡಿ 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 ಬಿಡಿ, ನೀವು ಕರ್ಕೊಂಡು ಹೋಗಿ. ನೀವು ಅವ್ನು ಕಾಪ್ಸ್ ಹಾಕಿ ಕರ್ಕೊ ಬರ್ಬೇಕು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.